ದರ್ಶನ್ಗಾಗಿ ಪೂಜೆ ಅಂದ್ರೆ ನಾನು ಬರ್ತಾ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಕಲಾವಿದರ ಸಂಘದಲ್ಲೇ Jaggesh ಖಡಕ್ ಆಗಿ ಮಾತನಾಡಿದ್ದಾರೆ. ದರ್ಶನ್ಗಾಗಿ ಹೋಮ ನಡೆದಿದ್ರೆ ನಾನಿಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಕನ್ನಡ ಇಂಡಸ್ಟ್ರಿಯ ಒಳಿತಿಗಾಗಿ ಮಾಡ್ತಿರೋ ಹೋಮ ಇದು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನಗೆ ಆ ರೀತಿಯ ಸುದ್ದಿ ಬಂದಿತ್ತು, ಆದ್ರೆ ವಾಸ್ತವವೇ ಬೇರೆ. ದರ್ಶನ್ಗಾಗಿ ಮಾಡಿರೋ ಹೋಮ ಆಗಿದ್ರೆ ನಾನಿಲ್ಲಿಗೆ ಬರ್ತಾನೆ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಸುಳ್ಳು ಅಂತ ಗೊತ್ತಾದ ಮೇಲೆ ನಾನು ಇಲ್ಲಿಗೆ ಬಂದಿದ್ದೇನೆ. ಗರಂ ಹಾಗೇನೆ ಉತ್ತರವನ್ನ ಕೊಟ್ಟಿದ್ದಾರೆ ಹಿರಿಯ ನಟ Jaggesh. ಇವತ್ತು ಕನ್ನಡ ಇಂಡಸ್ಟ್ರಿಯ ಒಳಿತಿಗಾಗಿ ಹೋಮ ಹವನ ಮತ್ತು ವಿಶೇಷ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಏನೋ ಪೂಜೆಯಲ್ಲಿ ಭಾಗಿಯಾಗಿರುವಂತಹ ಹಿರಿಯ ನಟ Jaggesh ಸಂಘದಲ್ಲೇ ಖಡಕ್ ಆಗಿ ಒಂದು ಮಾತನಾಡಿದ್ದಾರೆ. ಕಲಾವಿದರ ಸಂಘದಲ್ಲೇ Jaggesh ನೇರವಾಗಿ ಮಾತನಾಡಿದ್ದಾರೆ. ದರ್ಶನ್ಗಾಗಿ ಪೂಜೆ ಅಂದ್ರೆ ನಾನಿಲ್ಲಿಗೆ ಬರ್ತಾನೆ ಇರ್ಲಿಲ್ಲ, ದರ್ಶನ್ಗಾಗಿ ಹೋಮ ಎಲ್ಲಾದ್ರೂ ನಡೆದಿದ್ರೆ ನಾನು ಇಲ್ಲಿವರೆಗೂ ಬರ್ತಾನೆ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇದು ವಿಚಾರಣೆ ಬೇರೆ. ಕನ್ನಡ ಇಂಡಸ್ಟ್ರಿಯ ಒಳಿತಿಗಾಗಿ ಮಾಡ್ತಾ ಇರುವಂತ ವಿಶೇಷ ಪೂಜೆ ಮತ್ತು ಹವನ. ಒಂದು ಕಡೆಯಲ್ಲಿ ನನಗೂ ಕೂಡ ದರ್ಶನ್ಗಾಗಿ ಮಾಡ್ತಾ ಇರುವಂತ ಹೋಮ ಎನ್ನುವಂತ ಸುದ್ದಿ ಬಂದಿತ್ತು, ಆದ್ರೆ ವಾಸ್ತವವೇ ಬೇರೆ ಇದೆ. ದರ್ಶನ್ಗಾಗಿ ಎಲ್ಲಾದ್ರೂ ಹೋಮವನ್ನ ಮಾಡಿದ್ರೆ ನಾನು ಇಲ್ಲಿವರೆಗೂ ಕೂಡ ಬರ್ತಾನೆ ಇರ್ಲಿಲ್ಲ. ಸುಳ್ಳು ಅಂತ ಯಾವಾಗ ಗೊತ್ತಾಯ್ತು ಅದಾದ ಮೇಲೆ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಗರಂ ಆಗಿನೇ ಕಲಾವಿದರ ಸಂಘದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಹಿರಿಯ ನಟ Jaggesh.
ಈ ಒಂದು ಕಲಾವಿದರಿಂದ ಚಿತ್ರರಂಗದ ಏಳಿಗೆಗಾಗಿ ಅನ್ನುವಂಥದ್ದು ಕಲಾವಿದರ ಸಂಘದ ಒಂದು ಮಾತಾದ್ರೆ, ಒಂದಷ್ಟು ಜನ ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಅಂತ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್, ನನಗೂ ಅದೇ ಥರ ಬಂತು ಮಾಹಿತಿ. ನನಗೆ ಹಂಗಾಗಿದ್ರೆ ನಾವು ಬರ್ತಾ ಇರಲಿಲ್ಲ, ಅದು ಬೇರೆ ಥರ ಹೊರಟೋಗ್ತಾ ಇತ್ತು, ಆಯಾಮ ಬೇರೆ ಕಡೆ ಹೊರಟೋಗ್ತಾ ಇತ್ತು. ಅದಲ್ಲ, ಇದು ಕಲಾವಿದರು ಒಳತಕ್ಕಾಗಿ ನಡೆದಿರೋದು. ಸ್ವಲ್ಪ I think ವಿಷಯದ ಕೊರತೆ ಆಗಿರಬೇಕು ತಿಳ್ಕೊಳ್ಳುವಂಥದ್ದು. ಹಂಗಾಗಿ ಯಾರೋ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಭಾಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದ್ರು. ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು, ಇರ್ಬೋದೇನೋ ಅಂತ ಅನ್ಕೊಂಡೆ. ಆಮೇಲೆ ನಾನು ಎನ್ಕ್ವೈರ್ಡ್, ಇಲ್ಲ ಇಲ್ಲ ಆ ಥರ ಅಲ್ಲ, ಇಡೀ ಎಲ್ಲರ ಒಳಿತಿಗಾಗಿ ಅಂತ ಅಂದಮೇಲೆ ನಾನು ಕೂಡ ಬಂದೆ.